ಮಿಲಿಯನ್ ನಿಂದ ಲಕ್ಷಕ್ಕೆ ಕುಸಿತ, ಮುದುಕಾಗುತ್ತಿರುವ ಚೀನಾ, ಮದುವೆಯಿಂದ ದೂರ ಉಳಿಯುತ್ತಿರುವ ಯುವ ಜನತೆ. ಭಾರತದ ನಂತರ ವಿಶ್ವದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾದ ಚೀನಾದಲ್ಲಿ ಮದುವೆಯ ಸಂಖ್ಯೆಯಲ್ಲಿ ತೀವ್ರ ಕುಸಿತ ಕಂಡುಬರುತ್ತಿದೆ. ಇದು ಜನನ ದರ ಕುಸಿತಕ್ಕೆ ಕಾರಣವಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಿ ಸಂಸ್ಕೃತಿಯಲ್ಲಿ ಹೆರಿಗೆಗೆ ಶುಭ ವರ್ಷ ಅಂತ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಅನೇಕ ಮದುವೆಗಳು ನಡೆದಿದ್ದವು. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನನಗಳ ಹೆಚ್ಚಳಕ್ಕೆ ಕಾರಣವಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಿ ಕ್ಯಾಲೆಂಡರ್ನಲ್ಲಿ ಮದುವೆಗೆ ಅಶುಭ ವರ್ಷ ಅಂದ್ರೆ ವಿಧವೆ ವರ್ಷ ಅನ್ನೋ ಪ್ರತೀತಿಯಿಂದ ಜನ ಮದುವೆಯಾಗೋದನ್ನ ಕೈಬಿಟ್ಟಿದ್ದರು ಅನ್ನೋ ವದಂತಿ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಾದಲ್ಲಿ ವಿವಾಹಗಳ ಸಂಖ್ಯೆ ಅರವತ್ತು ಪಾಯಿಂಟ್ ಒಂದು ಲಕ್ಷಕ್ಕೆ ಇಳಿಕೆಯಾಗಿದೆ. ಇದು ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ ಹೋಲಿಸಿದರೆ ಶೇಕಡ ಇಪ್ಪತ್ತು ಪಾಯಿಂಟ್ ಐದರಷ್ಟು ಕುಸಿತವಾಗಿದೆ ಅಂತ ವರದಿಯಾಗಿದೆ. ಚೀನಾದಲ್ಲಿ ವಿವಾಹ ದರಗಳ ಕುಸಿತದ ಹಿಂದೆ ಬಹುತೇಕ ಸಾಮಾಜಿಕ ಕಾರಣಗಳಿವೆ. ಯುವ ವಯಸ್ಕರ ಸಂಖ್ಯೆಯಲ್ಲಿ ಇಳಿಕೆ, ಇತ್ತೀಚಿನ ಪದವೀಧರರ ಆರ್ಥಿಕ ದೃಷ್ಟಿಕೋನ, ವಿವಾಹದ ಬಗ್ಗೆ ಗಂಡು ಹೆಣ್ಣುಗಳಲ್ಲಿ ಇರುವ ವಿವಿಧ ಕಲ್ಪನೆಗಳು ಮದುವೆಯ ಕುಸಿತಕ್ಕೆ ಕಾರಣವಾಗಿದೆ. ಚೀನಾದ ಎರಡ್ ಸಾವಿರದ ಹತ್ತರ ಜನಗಣತಿಯ ಪ್ರಕಾರ ಮಹಿಳೆಯೊಬ್ಬರ ಸರಾಸರಿ ಮದುವೆಯ ವಯಸ್ಸು ಇಪ್ಪತ್ನಾಲ್ಕು ವರ್ಷ, ಎರಡ್ ಸಾವಿರದಲ್ಲಿ ಇಪ್ಪತ್ಮೂರು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತೇಳು ವರ್ಷ ಆಗಿದೆ. ಗಣತಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾದ ಯುವತಿಯರು ಸಾಂಪ್ರದಾಯಿಕ ವಿವಾಹದಿಂದ ದೂರ ಸರಿಯುತ್ತಿರುವ ಪ್ರವೃತ್ತಿ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಈ ಮೂಲಕ ಚೀನಾದಲ್ಲಿ ಮದುವೆಯಾಗುವವರ ಸಂಖ್ಯೆ ಸತತ ಒಂಬತ್ತು ವರ್ಷಗಳಿಂದ ಕುಸಿದಿದೆ ಅನ್ನೋದು ಅಂಕಿ ಅಂಶಗಳಲ್ಲಿ ಬಯಲಾಗಿದೆ. ವಿವಾಹಗಳ ಸಂಖ್ಯೆಯಲ್ಲಿನ ತೀವ್ರ ಕುಸಿತವು ಚೀನಾದ ಜನನ ಪ್ರಮಾಣದಲ್ಲಿ ತೀವ್ರ ಕುಸಿತಕ್ಕೆ ಕಾರಣವಾಗಿದೆ. ಪೂರ್ವ ಏಷ್ಯಾದ ಉಳಿದ ಭಾಗಗಳಂತೆ ಚೀನಾದಲ್ಲಿ ವಿವಾಹೇತರ ಜನನಗಳ ವಿರುದ್ಧ ಸಾಮಾಜಿಕ ನಿಷೇಧದಂತಹ ಆಚರಣೆಗಳು ಜಾರಿಯಲ್ಲಿವೆ. ಇದರಿಂದ ವಿವಾಹ ಪೂರ್ವ ಜನನಗಳಿಗೆ ಅವಕಾಶ ಇಲ್ಲದಿರುವುದು ಜನನ ದರಗಳ ಕುಸಿತಕ್ಕೆ ಕಾರಣವಾಗಿದೆ. ಮದುವೆ, ಪ್ರೀತಿ, ಫಲವತ್ತತೆ ಮತ್ತು ಕುಟುಂಬದ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನಗಳನ್ನು ಹೊಂದುವಂತೆ ಪ್ರೀತಿಯ ಶಿಕ್ಷಣ ಒದಗಿಸುವಂತೆ ಅಧಿಕಾರಿಗಳು ಕಳೆದ ವರ್ಷ ಚೀನಾದ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳಿಗೆ ಸೂಚಿಸಿದ್ದರು. ವಿಚ್ಛೇದನಗಳನ್ನ ತಡೆಗಟ್ಟಲು ನಾಗರಿಕ ವ್ಯವಹಾರಗಳ ಸಚಿವಾಲಯವು ವಿವಾಹ ನೋಂದಣಿ ಕರಡು ತಿದ್ದುಪಡಿಯನ್ನ ಮಾಡಿತ್ತು. ಇದು ಸಂತೋಷ ಮತ್ತು ಸಾಮರಸ್ಯದ ಕುಟುಂಬಗಳನ್ನ ನಿರ್ಮಿಸಲು ಒಂದು ಪ್ರಮುಖ ನಿರ್ಧಾರ ಅಂತ ಸಚಿವಾಲಯ ತಿಳಿಸಿತ್ತು. ಈ ಪರಿಷ್ಕರಣೆಯು ವಿಚ್ಛೇದನಕ್ಕೆ ಮೂವತ್ತು ದಿನಗಳ ಕೂಲಿಂಗ್ ಆಫ್ ಅವಧಿಯನ್ನು ಸಹ ಒಳಗೊಂಡಿದೆ. ಆ ಸಮಯದಲ್ಲಿ ತಮ್ಮ ಅರ್ಜಿಯನ್ನ ದಂಪತಿ ಹಿಂಪಡೆಯಬಹುದು.
ಇದು ನೋಂದಾವಣೆ ಕಚೇರಿಗಳಲ್ಲಿ ಮಾಡಿದ ವಿಚ್ಛೇದನ ಅರ್ಜಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಹಠಾತ್ ವಿಚ್ಛೇದನಗಳನ್ನ ಕಡಿಮೆ ಮಾಡುವ ಗುರಿಯನ್ನ ಈ ಪರಿಷ್ಕರಣೆ ಹೊಂದಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಚೀನಾ ಒಂದು ಮಗು ನೀತಿಯನ್ನ ರದ್ದುಗೊಳಿಸಿತ್ತು. ಈಗ ಸರ್ಕಾರವು ಮಹಿಳೆಯರು ಮೂರು ಮಕ್ಕಳನ್ನ ಬೆಳೆಸಲು ಪ್ರೋತ್ಸಾಹಿಸುತ್ತಿದೆ. ಸ್ಥಳೀಯ ಸರ್ಕಾರಗಳು ಸಹ ಜನಸಂಖ್ಯೆಯ ವಿಸ್ತರಣೆಯನ್ನ ಸುಗಮಗೊಳಿಸಲು ಕ್ರಮಗಳನ್ನ ತೆಗೆದುಕೊಳ್ಳುತ್ತಿವೆ ಮತ್ತು ನೀತಿಗಳನ್ನ ರೂಪಿಸುತ್ತಿವೆ. ಎರಡನೇ ಮತ್ತು ಮೂರನೇ ಮಕ್ಕಳಿಗೆ ಉಚಿತ ಐವಿಎಫ್ ಸೌಲಭ್ಯಗಳು ಮತ್ತು ಸಬ್ಸಿಡಿಗಳನ್ನ ಒದಗಿಸಲಾಗುತ್ತಿದೆ. ಇತ್ತೀಚೆಗೆ ಮದುವೆಯನ್ನ ಪ್ರೋತ್ಸಾಹಿಸಲು ದಂಪತಿಗೆ ಪ್ರೋತ್ಸಾಹ ಧನವನ್ನು ಸಹ ಚೀನಾ ಸರ್ಕಾರ ನೀಡುತ್ತಿದೆಯಂತ ವರದಿಯಾಗಿದೆ. ಚೀನಾವು ಒಂದು ಪಾಯಿಂಟ್ ನಾಲ್ಕು ಶತಕೋಟಿ ಜನಸಂಖ್ಯೆಯೊಂದಿಗೆ ವಿಶ್ವದ ಎರಡನೆಯ ಅತಿದೊಡ್ಡ ಜನಸಂಖ್ಯೆಯನ್ನ ಹೊಂದಿದೆ. ಈ ಜನಸಂಖ್ಯೆಗೆ ವೇಗವಾಗಿ ವಯಸ್ಸಾಗುತ್ತಿದೆ. ಚೀನಾದ ಸಾವಿರದ ಎಂಬತ್ತು ಎರಡ್ ಸಾವಿರದ ಹದಿನೈದರ ಒಂದು ಮಗು ನೀತಿ ಮತ್ತು ತ್ವರಿತ ನಗರೀಕರಣದಿಂದಾಗಿ ಜನನ ಪ್ರಮಾಣ ದಶಕಗಳಿಂದ ಕುಸಿತ ಕಂಡಿತ್ತು. ಮುಂಬರುವ ದಶಕದಲ್ಲಿ ಸುಮಾರು ಮುನ್ನೂರು ಮಿಲಿಯನ್ ಚೀನಿಯರು, ಅಂದರೆ ಬಹುತೇಕ ಇಡೀ ಯುಎಸ್ ಜನಸಂಖ್ಯೆಗೆ ಸಮನಾದ ಜನಸಂಖ್ಯೆಯ ಜನರು ನಿವೃತ್ತಿ ಹೊಂದುವ ನಿರೀಕ್ಷೆಯಿದೆ. ದೀರ್ಘಾವಧಿಯ ಜೀವಿತಾವಧಿ ಮತ್ತು ಕ್ಷೀಣಿಸುತ್ತಿರುವ ಫಲವತ್ತತೆ ದರಗಳಿಂದಾಗಿ ಚೀನಾದಲ್ಲಿ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಜನರ ಜನಸಂಖ್ಯೆಯು ಎರಡ್ ಸಾವಿರದ ನಲವತ್ತರ ವೇಳೆಗೆ ಶೇಕಡ ಇಪ್ಪತ್ತರಷ್ಟು ತಲುಪುವ ನಿರೀಕ್ಷೆ ಇದೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ತಿಳಿಸಿದೆ. ಇದು ಹೀಗೆ ಮುಂದುವರೆದರೆ ಚೀನಾದ ಸ್ಥಿತಿ ಅಧೋಗತಿ. ಚೀನಾದ ನೀತಿ ಪಾಠ ಭಾರತದಲ್ಲಿ ನಡೆಯೋದಿಲ್ಲ. ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿ ಅಂತ ಅಂದಾಜಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಅದು ದುಪ್ಪಟ್ಟಾಗುವ ಸಾಧ್ಯತೆಗಳಿರುತ್ತವೆ. ಕಾರಣ, ನಮ್ಮ ದೇಶದಲ್ಲಿ ಅನ್ಯ ಧರ್ಮೀಯರಿಗೆ ಒಂದು ಕಾನೂನಿದ್ದರೆ ಭಾರತೀಯರಿಗೆ ಒಂದು ಕಾನೂನು ಇರುತ್ತದೆ. ಚೀನಾ ದೇಶದ ನೀತಿ ಪಾಠಗಳನ್ನ ನಮ್ಮ ದೇಶದಲ್ಲೂ ಅನುಸರಿಸಬೇಕಾದರೆ ಒಂದು ದೇಶ ಒಂದು ಕಾನೂನು ಅಗತ್ಯ. ಭಾರತೀಯರೇ, ಅಪ್ಪಿತಪ್ಪಿಯೂ ಚೀನಾದತ್ತ ಹೋದರೆ ನಿಮಗೆ ಮಕ್ಕಳ ಭಾಗ್ಯ ಶೂನ್ಯ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.